ಕಾರವಾರದ ಬೈತ್ಕುಲ್ನ ಬ್ರೇಕ್ ವಾಟರ್ ಬಳಿ ಯುವ ಮೀನುಗಾರರ ಸಂಘರ್ಷ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗಾಳ ಹಾಕಿ ಮೀನು ಹಿಡಿಯುವ ಸ್ಪರ್ಧೆ ಯಶಸ್ವಿಯಾಗಿ ನಡೆಯಿತು. ಈ ಸ್ಪರ್ಧೆಯಲ್ಲಿ ಬೇಳೂರಿನ ತಿಲಕ್ ಗೌಡ ಐವತ್ತು ಮೀನು ಹಿಡಿಯುವ ಮೂಲಕ ಮೊದಲ ಸ್ಥಾನ, ಗಣೇಶ್ ಗುನ್ಗಿ ಮೂವತ್ತಾರು ಮೀನು ಹಿಡಿಯುವ ಮೂಲಕ ಎರಡನೇ ಸ್ಥಾನ ಹಾಗೂ ನಿರಂಜನ್ ಗೌಡ ಬಿಣಗ ಮೂವತ್ತು ಮೀನು ಹಿಡಿಯುವ ಮೂಲಕ ಮೂರನೇ ಸ್ಥಾನ ಪಡೆದುಕೊಂಡರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ ಅವರು, ಯುವ ಮೀನುಗಾರ ಮುಖಂಡ ವಿನಾಯಕ್ ಹರಿಕಂತ್ರ ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಮೀನುಗಾರ ಮುಖಂಡರಾಗಿದ್ದ ಎಲ್ಲರ ನೆಚ್ಚಿನ ದಿವಂಗತ ರಾಜು ತಾಂಡೇಲ್ ಅವರ ಅನುಪಸ್ಥಿತಿ ನಿಮಗೆ ಬೇಸರ ಉಂಟು ಮಾಡುವಂತಿದೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಗಾಳ ಹಾಕಿ ಮೀನು ಹಿಡಿಯುವ ಸ್ಪರ್ಧೆ ಒಂದು ಅದ್ಭುತ ಸ್ಪರ್ಧೆಯಾಗಿದ್ದು, ಜನರಿಗೆ ಒಂದು ಉತ್ತಮ ಸಂದೇಶ ನೀಡುವ ಕಾರ್ಯಕ್ರಮ ಎಂದರು.
ವಿನಾಯಕ್ರವರು ಮತ್ತೆ ನಮ್ಮ ನಾಗೇಂದ್ರ ಅವರು ಮತ್ತೆ ಅವರ ಇಡೀ ಒಂದು ಸಂಘ ಸಂಘಟನೆ ಈ ಒಂದು ಕೆಲಸಕ್ಕೆ ಕೈ ಹಾಕಿದೆ ಅಂದ್ರೆ ಮುಂದಿನ ದಿವಸದಲ್ಲಿ ವಿನಾಯಕ್ರವರೇ, ನೀವು ಹೇಳಿದ್ರಿ ವಿನಾಯಕ್ರವರು, ಹಿಂದೆ ನಾನು ನಿಮ್ಗೆ ನಿಮ್ಮ ಜೊತೆಗಿದ್ದೆ ಅಂತ, ಇನ್ನು ಮುಂದೆಯೂ ಕೂಡ ನಿಮ್ಮ ಜೊತೆಗಿರ್ತೇನೆ. ನೀವು ಗಾಳ ಹಾಕೋದು ಈ ಕಾರ್ಯಕ್ರಮ ಎಲ್ಲೂ ಇದ್ರು ನಮ್ಮನ್ನು ಕರೀರಿ, ನಾವು ಎಲ್ಲೂ ಇದ್ರು ಕೂಡ ಅಂತ ಗೊತ್ತಾಯ್ತಲ್ಲ, ಎಲ್ಲೂ ಇದ್ರು ಮೇಲೆ ಹೋದ್ರಲ್ಲ, ಯಾಕಂದ್ರೆ ಮೇಲೆ ಹೋದ್ರಲ್ಲ, ಮತ್ತೆ ಎಲ್ಲೂ ಇದ್ರು ಕರೀರಿ ಅಂದ್ರೆ ದೇವ್ರು ಕಳ್ಸ್ಕೊಡಲ್ಲ. ಮಾ ಸಪೋರ್ಟ್ ಆಗಿ ನಾವು ನಿಂತ್ಕೊಳ್ತೇವೆ. ಇಷ್ಟೇ ಜನ ಅಲ್ಲ, ಇಡೀ ಮೀನುಗಾರರ ಜನ ಒಂದು ದಿವಸ ರಜೆ ಮಾಡಿ ಈ ಗಾಳ ಹಾಕುವ ಮೀನುಗಾರರನ್ನ ಇಲ್ಲಿ ಮಾಡ್ಬೇಕಂತಲ್ಲಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಗಾಳ ಹಾಕುವ ಸ್ಪರ್ಧೆಗೆ ಚಾಲನೆ ನೀಡಿದ ನಗರಸಭಾ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮಾತನಾಡಿ, ಮಳೆಗಾಲದಲ್ಲಿ ನಾವು ಸಹ ಗಾಳ ಹಾಕಿ ಮೀನು ಹಿಡಿಯಲು ತೆರಳುತ್ತಿದ್ದೆವು. ಇವತ್ತು ಈ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮವಾಗಿ ಉಳಿಯಬಾರದು. ಹೊರ ರಾಜ್ಯಗಳಿಂದಲೂ ಸಹ ಸ್ಪರ್ಧಿಗಳು ಆಗಮಿಸಿರುವುದು ಖುಷಿಯ ವಿಚಾರವಾಗಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಾರ್ಯಕ್ರಮ ಮುಂದುವರಿಯಲಿ ಎಂದರು.
ರಾಜು ತಾಂಡೇಲು ಬರೀ ಒಂದು ಮೀನುಗಾರ ಸಮಾಜಕ್ಕೆ ಇರಲಿಲ್ಲ, ರಾಜು ತಾಂಡೇಲು ಎಲ್ಲ ಸಮಾಜಕ್ಕೂ ಬೇಕಾದವರಾಗಿದ್ದು, ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ನಮ್ಮ ಅಂಡರ್ ಪಾಸ್ಗಿರ್ಬೋದು, ಅದು ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತದೆ. ಆಮೇಲೆ ಇಲ್ಲ ಮೇಲ್ ಸೇತುವೆ, ನಾನು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲೂ ಹೇಳಿದ್ದೆ. ಬಹುಶಃ ಅವಾಗ ನಮ್ಗೆ ವೆಂಕಟೇಶ್ ತಾಂಡೇಲ್ ಅವ್ರ ಪರಿಚಯ ಇರಲಿಲ್ಲ, ಯಾಕೆ ಕೇಳಿದ್ರೆ ಅವರೇ ಅಧ್ಯಕ್ಷರಿದ್ದರು ರಾಜಣ್ಣನೇ. ಅವಾಗಲೂ ಹೇಳಿದ್ದೆ, ಎರಡು ಇದಕ್ಕೆ ರಾಜಣ್ಣನ ಹೆಸರಿಡಿ ಶಾಶ್ವತವಾಗಿರ್ತದೆ. ನಾನು ಯಾರೋ ಒಬ್ಬ ಪಕ್ಷದ ಅಥವಾ ಒಂದು ಇದರ ವ್ಯಕ್ತಿ ಆಗಲಿಲ್ಲ, ನಾನೊಬ್ಬ ರಾಜು ತಾಂಡೇಲ್ ಅವರ ಆತ್ಮೀಯನಾಗಿ ಒಬ್ಬ ಅಭಿಮಾನಿಯಾಗಿ ಹೇಳ್ತೀನಿ. ಇದೊಂದು ಅವಕಾಶ ದೇವರು ನಿಮಗೆ ಕೊಟ್ಟಿದ್ದಾರೆ. ನಾಳೆ ಮುಂದಿನ ತಲೆಮಾರು ಹೇಳ್ತದೆ, ರವಿರಾಜ್ ಅಂಕೋಲಕರ್ ಅಧ್ಯಕ್ಷರಿದ್ರು, ರೂಪಾಲಿ ಅವರವ್ರ ಮೇಲೆ ಒತ್ತಡ ಹೇಳಿದ್ರು ಅಂತ ಹೇಳಿ. ರೂಪಾಲಿ ನಾಯ್ಕರ್ಗೆ ನಂದೊಂದು ಮನವಿ, ಒತ್ತಡ ಹೇರಿ ಅಂಡರ್ ಪಾಸ್ಗೋ ಇಲ್ಲ ಮೇಲ್ ಸೇತುವೆಗೋ ಯಾವ್ದಾರ ಒಂದಕ್ಕೆ ರಾಜು ತಾಂಡೇಲ್ನ ಹೆಸರನ್ನ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಹಾಗೂ ಕಾಂಗ್ರೆಸ್ ಮುಖಂಡ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಬೈತ್ಕುಲ್ ನಿವಾಸಿಗಳನ್ನ ಒಕ್ಕಲೆಬ್ಬಿಸಲು ಮತ್ತೆ ನೋಟಿಸ್ ನೀಡಿದ್ದಲ್ಲಿ ನಾವೆಲ್ಲರೂ ಜನರೊಂದಿಗೆ ನಿಂತು ಹೋರಾಟ ಮಾಡುತ್ತೇವೆ. ಸರ್ಕಾರ ಯಾವುದೇ ಇರಲಿ, ನಮ್ಮದೇ ಸರ್ಕಾರವಾದರೂ ನಾನು ಎಂದಿಗೂ ಜನಪರವಾಗಿದ್ದೇನೆ. ಪಕ್ಷಾತೀತವಾಗಿ ನಾವೆಲ್ಲರೂ ಹೋರಾಟದಲ್ಲಿ ಭಾಗಿಯಾಗೋಣ ಎಂದರು. ಗಾಳ ಹಾಕಿ ಮೀನು ಹಿಡಿಯುವ ಸ್ಪರ್ಧೆಯಲ್ಲಿ ಕಾರವಾರ, ಅಂಕೋಲಾ, ಗೋಕರ್ಣ, ಕುಮಟಾ, ಹೊನ್ನಾವರ, ಭಟ್ಕಳ ಸೇರಿದಂತೆ ಮಂಗಳೂರು, ಪುಣೆ ಭಾಗಗಳಿಂದಲೂ ಸಹ ಸುಮಾರು ನಲವತ್ತೇಳಕ್ಕೂ ಅಧಿಕ ಮಂದಿ ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ನಗರಸಭಾ ಸದಸ್ಯ ರಾಜೇಶ್ ಮಾಜಾಳಿಕರ್, ಸ್ನೇಹಲ್ ಹರಿಕಂತ್ರ, ಉತ್ತರ ಕನ್ನಡ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ವೆಂಕಟೇಶ್ ತಾಂಡೇಲ್, ಕಾರ್ಯಕ್ರಮದ ಆಯೋಜಕರಾದ ವಿನಾಯಕ್ ಹರಿಕಾಂತ್ ಇತರರು ಉಪಸ್ಥಿತರಿದ್ದರು. Canara plus news, Karwar.